Dear brothers and sisters, today we are going to meditate from Matthew five six.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಈ ದಿನ ಮತ್ತಾಯ ಐದು ಆರನೇ ವಚನವನ್ನು ಧ್ಯಾನಿಸಲಿದ್ದೇವೆ.
Here Jesus says, "Blessed are those who hunger and thirst for righteousness, for they will be filled."
ನೀತಿಯ ನಿಮಿತ್ತವಾಗಿ ಹಿಂಸೆಯನ್ನು ತಾಳಿಕೊಳ್ಳುವವರು ಧನ್ಯರು, ಪರಲೋಕ ರಾಜ್ಯವು ಅವರದು ಎಂಬುದಾಗಿ ಬರೆಯಲ್ಪಟ್ಟಿದೆ.
Here Jesus promises that those who have deep desire will be filled.
ಇಲ್ಲಿ ಯೇಸು ಹೇಳುತ್ತಾನೆ, ಯಾರಿಗೆ ಆಳವಾದ ಆಸೆ ಇದೆಯೋ ಅದು ಪೂರೈಸಲ್ಪಡುವುದು ಎಂಬುದಾಗಿ.
Jesus is the one who gives us everything.
ನಮಗೆ ಎಲ್ಲವನ್ನೂ ಕೊಡುವಾತನು ಯೇಸುವಾಗಿದ್ದಾನೆ.
Jesus says in John six thirty-five, "I am the bread of life.
ಯೋಹಾನ ಆರು ಮೂವತ್ತೈದನೇ ವಚನದಲ್ಲಿ ಯೇಸು ಹೇಳುತ್ತಾನೆ, ಜೀವ ಕೊಡುವ ರೊಟ್ಟಿ ನಾನೇ.
Whoever comes to me shall not hunger, and whoever believes in me shall never thirst."
ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆಯಾಗುವುದಿಲ್ಲ, ನನ್ನನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ ಎಂದು.
And again in John four fourteen, Jesus says, "Whoever drinks the water I give them will never thirst.
ಮತ್ತೊಂದು ಆವರ್ತಿ ಯೋಹಾನ ನಾಲ್ಕು ಹದಿನಾಲ್ಕನೇ ವಚನದಲ್ಲಿ ಹೇಳುತ್ತಾನೆ, ನಾನು ಕೊಡುವ ನೀರನ್ನು ಕುಡಿದವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ ಎಂದು.
Indeed, the water I give them will become in them a spring of water welling up to eternal life."
ನಾನು ಅವನಿಗೆ ಕೊಡುವ ನೀರು ಅವನಲ್ಲಿ ಉಕ್ಕುವ ಒರತೆಯಾಗಿದ್ದು ನಿತ್ಯ ಜೀವವನ್ನು ಉಂಟುಮಾಡುವುದು.
Even strong lions sometimes go hungry.
ಕೆಲವೊಂದಾವರ್ತಿ ಪ್ರಾಯದ ಸಿಂಹಗಳು ಹೊಟ್ಟೆಗಿಲ್ಲದೆ ಹಸಿದಾವು.
But those who trust in the Lord will not lack any good thing.
ಆದರೆ ದೇವರ ಮೇಲೆ ನಂಬಿಕೆ ಇಡುವವರಿಗೆ ಯಾವ ಮೇಲಿಗೂ ಕೊರತೆ ಇಲ್ಲ.
Our God is a God of fullness.
ನಮ್ಮ ದೇವರು ಸಂಪೂರ್ಣತೆಯ ದೇವರಾಗಿದ್ದಾನೆ.
A vessel that is full can never be shaken.
ತುಂಬಿದ ಪಾತ್ರೆಯು ಎಂದಿಗೂ ತುಳುಕುವುದಿಲ್ಲ.
You will always feel full when you depend on Jesus.
ನೀವು ಯೇಸುವಿನ ಮೇಲೆ ಆತುಕೊಳ್ಳುವಾಗ ನೀವು ಪರಿಪೂರ್ಣತೆಯನ್ನು ಅನುಭವಿಸುವಿರಿ.
You will always feel full when you have the deep desire for Jesus.
ಯೇಸುವಿಗಾಗಿ ಆಳವಾದ ಆಸೆ ನಿಮ್ಮಲ್ಲಿರುವಾಗ ನೀವು ಪರಿಪೂರ್ಣತೆಯನ್ನು ಅನುಭವಿಸುವಿರಿ.
The Bible says in Psalm forty-six five,
ಸತ್ಯವೇದವು ಕೀರ್ತನೆಗಳು ನಲವತ್ತಾರು ಐದನೇ ವಚನದಲ್ಲಿ ಹೀಗೆ ಹೇಳುತ್ತದೆ,
God is within her, she will not fall.
ದೇವರು ಇದರಲ್ಲಿದ್ದಾನೆ, ಇದಕ್ಕೆ ಚಲನವೇ ಇಲ್ಲ ಎಂದು.
God will help her at the break of the day.
ಉದಯ ಕಾಲದಲ್ಲಿಯೇ ದೇವರು ಇದರ ಸಹಾಯಕ್ಕೆ ಬರುವನು.
When you have the strong desire for God, the Lord will anoint your head with oil and your cup will overflow.
ನೀವು ದೇವರಿಗಾಗಿ ಬಹಳವಾಗಿ ಹಾತೊರೆಯುವಾಗ ದೇವರು ನಿಮ್ಮ ತಲೆಗೆ ತೈಲವನ್ನು ಹಚ್ಚಿಸುವನು, ನಿಮ್ಮ ಪಾತ್ರೆಯು ತುಂಬಿ ಹೊರಸೂಸುವುದು.
David experienced this.
ದಾವೀದನು ಇದನ್ನು ಅನುಭವಿಸಿದನು.
That's why he said in Psalm forty-five,
ಅದಕ್ಕಾಗಿಯೇ ಕೀರ್ತನೆಗಳು ನಲವತ್ತು ಐದನೇ ವಚನದಲ್ಲಿ ಹೇಳುತ್ತಾನೆ,
Many, Lord my God, are the wonders you have done.
ದೇವರೇ, ನೀನು ಮಾಡಿದ ಅದ್ಭುತ ಕಾರ್ಯಗಳು ಅಸಂಖ್ಯವಾಗಿವೆ.
The things planned for us, none can compare with you.
ನಮ್ಮ ಹಿತಕ್ಕಾಗಿ ನೀನು ಮಾಡಿದ ಆಲೋಚನೆಗಳ ಎದುರಾಗಿ ನಿನಗೆ ಸಮಾನನಾದ ದೇವರು ಯಾರು?
Were I to speak and tell of your deeds, they would be too many to declare.
ನೀನು ಮಾಡಿದ ಅದ್ಭುತ ಕಾರ್ಯಗಳನ್ನು ವಿವರಿಸಿ ಹೇಳೋಣವೆಂದರೆ ಅವು ಅಸಾಧ್ಯವೂ ಅಸಂಖ್ಯಾತವಾಗಿವೆ.
Yes, dear friends, when we ask God, He will open the windows of heaven and pour out His blessings upon us.
ಹೌದು ಪ್ರಿಯ ಸ್ನೇಹಿತರೆ, ನಾವು ದೇವರಲ್ಲಿ ಬೇಡಿಕೊಳ್ಳುವಾಗ ದೇವರು ಪರಲೋಕದ ಕಿಟಕಿಗಳನ್ನು ತೆರೆದು ಆಶೀರ್ವಾದಗಳನ್ನು ಸುರಿಸುವನು.
Blessed are those who hunger and thirst for righteousness, for they will be filled.
ನೀತಿಗೆ ಹಸಿದು ಬಾಯಾರಿದವರು ಧನ್ಯರು, ಅವರು ತುಂಬಲ್ಪಡುವರು.
You will be filled, dear friend.
ಹೌದು, ನೀವು ತುಂಬಿಸಲ್ಪಡುವಿರಿ ಸ್ನೇಹಿತರೆ.
Paul said, always be filled in the Spirit.
ಪೌಲನು ಹೇಳಿದನು, ಯಾವಾಗಲೂ ಆತ್ಮಭರಿತರಾಗಿರಿ ಎಂದು.
When you get filled by the Spirit of God,
ನೀವು ದೇವರ ಆತ್ಮನಿಂದ ತುಂಬಿಕೊಂಡಾಗ
then during times of our difficulties, of our trials, the Lord will be filling you with His spirit of joy.
ನಮ್ಮ ಕಷ್ಟ ಶೋಧನೆಯ ಸಮಯದಲ್ಲಿ ದೇವರು ನಿಮ್ಮನ್ನು ತನ್ನ ಆನಂದದಿಂದ ತುಂಬಿಸುವನು.
You will never feel that you are alone.
ನೀವು ಒಬ್ಬಂಟಿಗರು ಎಂಬುದಾಗಿ ನಿಮಗೆ ಅನ್ನಿಸುವುದೇ ಇಲ್ಲ.
You will feel that the God of abundance is filling you at those times.
ಆ ಸಮಯಗಳಲ್ಲಿ ಸಮೃದ್ಧಿಯ ದೇವರು ನಿಮ್ಮನ್ನು ತುಂಬಿಸುತ್ತಿದ್ದಾನೆ ಎಂದು ನಿಮಗೆ ಭಾಸವಾಗುತ್ತದೆ.
The joy of the Lord will be your strength.
ದೇವರ ಆನಂದವೇ ನಿಮ್ಮ ಬಲವಾಗಿರುವುದು.
You are a blessed person who are filled with the Spirit.
ಆತ್ಮನಿಂದ ತುಂಬಲ್ಪಟ್ಟಿರುವ ಆಶೀರ್ವಾದ ಹೊಂದಿದ ಜನರು ನೀವು.
Even today, cry out to God
ಹೌದು, ಇಂದು ದೇವರಿಗೆ ಮೊರೆಯಿಡಿರಿ.
and ask God to fill you with His Spirit.
ತನ್ನ ಆತ್ಮನಿಂದ ತುಂಬಿಸುವಂತೆ ದೇವರಲ್ಲಿ ಬೇಡಿಕೊಳ್ಳಿರಿ.
Lord, even today you have said, blessed are those who hunger and thirst for righteousness.
ಹೌದು, ನೀನು ಈ ದಿನ ಹೇಳಿದ್ದಿ ದೇವರೇ, ನೀತಿಗೆ ಹಸಿದು ಬಾಯಾರಿದವರು ಧನ್ಯರು ಎಂಬುದಾಗಿ.
Lord, let your blessings come upon your children.
ನಿನ್ನ ಮಕ್ಕಳ ಮೇಲೆ ನಿನ್ನ ಆಶೀರ್ವಾದವು ಇಳಿದು ಬರಲಿ.
Lord, exactly to your words, let your children be filled with your Spirit.
ಕರ್ತನೇ, ನಿನ್ನ ಮಾತುಗಳಿಗೆ ಸರಿಯಾಗಿ ನಿನ್ನ ಮಕ್ಕಳು ಪವಿತ್ರಾತ್ಮನಿಂದ ತುಂಬಲ್ಪಡಲಿ.
Anoint their heads with oil.
ಅವರ ತಲೆಯನ್ನು ತೈಲದಿಂದ ಅಭಿಷೇಕಿಸು.
Let them feel full, O God.
ಅವರು ಸಂಪೂರ್ಣತೆಯನ್ನು ಅನುಭವಿಸಲಿ.
Let them overflow with your joy.
ನಿನ್ನ ಆನಂದದಿಂದ ತುಂಬಿ ಹೊರಸೂಸಲಿ.
Let the joy strengthen them.
ಆನಂದವು ಅವರನ್ನು ಬಲಪಡಿಸಲಿ.
Let the joy of the Spirit strengthen your children, Lord.
ಆತ್ಮದಲ್ಲಿರುವ ಆನಂದವು ನಿನ್ನ ಮಕ್ಕಳನ್ನು ಬಲಪಡಿಸಲಿ.
No more anxiety.
ಇನ್ನು ಆತಂಕ ಬೇಡ,
No more discouragement.
ನಿರುತ್ಸಾಹ ಬೇಡ.
Lord, make them glad.
ದೇವರೇ, ಅವರನ್ನು ಸಂತೋಷಪಡಿಸು.
Exactly to your word, Lord, fill them, Lord.
ನಿನ್ನ ಮಾತುಗಳ ಪ್ರಕಾರ ಅವರನ್ನು ತುಂಬಿಸು ಎಂದು ಬೇಡುತ್ತೇನೆ.
Let the joy of Jesus come into them.
ಯೇಸುವಿನ ಆನಂದವು ಅವರ ಒಳಗೆ ಬರಲಿ.
From them, let the entire family be filled.
ಅವರ ಮೂಲಕ ಸಂಪೂರ್ಣ ಕುಟುಂಬವು ತುಂಬಲ್ಪಡಲಿ.
Let their generations be filled.
ಅವರ ತಲೆಮಾರುಗಳು ಕೂಡ ತುಂಬಲ್ಪಡಲಿ.
Master, let your abundance be poured upon your children.
ಒಡೆಯನೇ, ನಿನ್ನ ಸಮೃದ್ಧಿಯು ನಿನ್ನ ಮಕ್ಕಳ ಮೇಲೆ ಸುರಿಯಲ್ಪಡಲಿ.
No more lacking, Lord.
ದೇವರೇ, ಇನ್ನು ಕೊರತೆಯೂ ಬೇಡ.
Lord, those who are going through lacking in their lives,
ದೇವರೇ, ಯಾರೆಲ್ಲ ತಮ್ಮ ಜೀವಿತದಲ್ಲಿ ಕೊರತೆಯನ್ನು ಅನುಭವಿಸುತ್ತಿದ್ದಾರೋ, ಸಾಲದ ಸಮಸ್ಯೆ,
the loan problem, Lord, let everything be broken in Jesus' name.
ಯೇಸುವಿನ ನಾಮದಲ್ಲಿ ಇವೆಲ್ಲವುಗಳು ಮುರಿಯಲ್ಪಡಲಿ.
No more of it.
ಅವುಗಳು ಬೇಡ.
No lacking.
ಕೊರತೆಯು ಬೇಡ.
No weeping.
ಕಣ್ಣೀರು ಬೇಡ.
Let their weeping be turned into dancing, O God.
ಅವರ ಕಣ್ಣೀರು ಬದಲಾಗಿ ಅವರು ಕುಣಿದಾಡಲಿ.
Let them not say that I am going to be like this forever.
ನಾನು ಇನ್ನು ಮುಂದೆ ಹೀಗೆ ಇರುತ್ತೇನೆ ಎಂಬುದಾಗಿ ಅವರು ಹೇಳದಿರಲಿ.
Let their sorrows be turned into joy.
ಅವರ ದುಃಖವು ಹೋಗಿ ಆನಂದವು ಬರಲಿ.
Fill them Lord.
ತುಂಬಿಸು ದೇವರೇ.
Let them feel full all the time.
ಯಾವಾಗಲೂ ಅವರು ಸಂಪೂರ್ಣತೆಯನ್ನು ಅನುಭವಿಸಲಿ.
Let them not be shaken, O God.
ಅವರು ಅಲುಗಾಡದಿರಲಿ, ದೃಢವಾಗಿರಲಿ.
Let them not be pushed down by the enemy, the Satan.
ವೈರಿಯಾದ ಸೈತಾನನು ಅವರನ್ನು ಕೆಳನೂಕದಿರಲಿ.
Lift their heads high above all the people
ಎಲ್ಲ ಜನರ ಮುಂದೆ ಅವರ ತಲೆಯನ್ನು ಎತ್ತು ದೇವರೇ.
through the filling of the Holy Spirit.
ಪವಿತ್ರಾತ್ಮನಿಂದ ಅವರನ್ನು ತುಂಬುವ ಮೂಲಕ
Make a difference between them and others.
ಅವರ ಮತ್ತು ಇತರರ ಮಧ್ಯೆ ವ್ಯತ್ಯಾಸ ಮಾಡು.
I know that your hand has come upon your children
ನಿನ್ನ ಹಸ್ತವು ನಿನ್ನ ಮಕ್ಕಳ ಮೇಲೆ ಬಂದಿದೆ ಎಂದು ನಾನು ತಿಳಿದಿದ್ದೇನೆ.
to bless them, O God,
ಅವರನ್ನು ಆಶೀರ್ವದಿಸು ದೇವರೇ,
in everything they do.
ಅವರು ಮಾಡುವ ಎಲ್ಲಾದರಲ್ಲಿಯೂ.
In Jesus' name.
ಯೇಸುವಿನ ನಾಮದಲ್ಲಿ ಆಮೇನ್.
God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
If you would like to know more about Jesus,
ಯೇಸುವಿನ ಬಗ್ಗೆ ಇನ್ನೂ ತಿಳಿಯಲು ನೀವು ಬಯಸುವುದಾದರೆ
come to Jesus Calls Prayer Tower.
ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಬನ್ನಿರಿ.
There you will be taught about Jesus
ಅಲ್ಲಿ ನಿಮಗೆ ಯೇಸುವಿನ ಬಗ್ಗೆ ಕಲಿಸಲಾಗುವುದು.
and you will be prayed over by the prayer warriors who are serving there.
ಅಲ್ಲಿ ಸೇವೆ ಮಾಡುವ ಪ್ರಾರ್ಥನಾ ವೀರರು ನಿಮಗೋಸ್ಕರ ಪ್ರಾರ್ಥಿಸುವರು.
I invite you all to our prayer towers.
ನಿಮ್ಮೆಲ್ಲರನ್ನೂ ನಾನು ಪ್ರಾರ್ಥನಾ ಗೋಪುರಕ್ಕೆ ಆಹ್ವಾನಿಸುವವಳಾಗಿದ್ದೇನೆ.
If you do not know where to go, please call us to this number which is on the screen and come and be blessed.
ಪ್ರಾರ್ಥನಾ ಗೋಪುರ ಎಲ್ಲಿದೆ ಎಂದು ತಿಳಿಯದೇ ಇರುವುದಾದರೆ ಸ್ಕ್ರೀನ್ನಲ್ಲಿ ತೋರಿಸಲಾಗುತ್ತಿರುವ ದೂರವಾಣಿ ಸಂಖ್ಯೆಗೆ ಕರೆ ಮಾಡುವ ಮೂಲಕ ಸಹಾಯ ಪಡೆಯಬಹುದು. ಬನ್ನಿರಿ, ಆಶೀರ್ವಾದ ಹೊಂದಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.